ಜಮೀನು ಭದ್ರಮ್ಮನವ್ರ ಜಮೀನು ಪುಷ್ಪ ಅನ್ನೋರಿಗೆ ಹೋಗಿದೆ. ಅದು RTC ಕೂತಿದೆ 2015ರಲ್ಲಿ. ಆಮೇಲೆ 99ರಲ್ಲಿ ನಮ್ಮ ರಿಲೇಷನ್ ಅಣ್ಣಪ್ಪ ಅನ್ನೋರು ನಮ್ಮ ಕಸಿನ್ ಆಗಬೇಕು, ಅವರು ತೀರೋಗಿದ್ರು 99ರಲ್ಲಿ. ಇವರು 2015ರಲ್ಲಿ ಪಾವತಿ ಖಾತೆಯನ್ನು ಪುಷ್ಪನವ್ರು ಮಾಡ್ಕೊಂಡಿದ್ದಾರೆ. ಇದು ಯಾವ ರೀತಿ ಮಾಡಿದ್ರು ಗೊತ್ತಿಲ್ಲ. ಒಂದು ಅದು ದರ್ಖಾಸ್ತ್ ಲ್ಯಾಂಡ್, ಅದು ದರ್ಖಾಸ್ತ್ ಲ್ಯಾಂಡ್ ಕೊಟ್ಟರೆ ದರ್ಖಾಸ್ತ್ ಲ್ಯಾಂಡ್ ಗೌರ್ಮೆಂಟಿಂದ SC ST ಕೊಟ್ಟರೆ ಜಮೀನು. ಆ ಒಮ್ಮ ಬಂದ್ಬಿಟ್ಟು ಅದರ್ಸ್, ಇದು ಪುಷ್ಪ ಅದು ಭದ್ರಂ ಬಂದು SC. ಇವ್ರ ಜಮೀನ ಈ ಪುಷ್ಪ ಅವರು 2015ರಲ್ಲಿ ಯಾವ ರೀತಿ ಮಾಡ್ಕೊಂಡು ಯಾವ ಬೇಸಲ್ಲಿ ಮಾಡ್ಕೊಂಡ್ರು ಗೊತ್ತಿಲ್ಲ. ತಹಸೀಲ್ದಾರಿಗೆ ಕೇಳಿದ್ರೆ ಇದು ನೀವು ಸಿವಿಲ್ಗೆ ಹೋಗಿ ಅಂತಾರೆ, DC ಕೇಳಿದ್ರೆ ಅವರು ಸಿವಿಲ್ಗೆ ಹೋಗಿ ಅಂತಾರೆ. ನಾವು ನೋಡಿ ಇಲ್ಲಿ ನೋಡಿ CM ಅವ್ರ ಲೆಟ್ರು, ಆಮೇಲೆ ಕೃಷ್ಣ ಬೈರೇಗೌಡರ ಲೆಟ್ರು, ಅದಾದಮೇಲೆ DC ಮೇಲೆ ಲೆಟ್ರೆಲ್ಲ ಹಾಕಿ DC ಅವ್ರಿಗೆ ಹೇಳಿದ್ರೆ ನೀವು ಸಿವಿಲ್ಗೆ ಹೋಗಿ ಅಂತ ಹೇಳ್ತಾರೆ. ಈಗ ಮಾಡಿರೋದು ಇದು AC ಮತ್ತು DC ಮತ್ತು ತಹಸೀಲ್ದಾರ್ ಅವರು. ಈಗ ಇವರು ಸಿವಿಲ್ಗೆ ಹೋಗಿ ಅನ್ನೋಕ್ಕೆ ಯಾವ ಬೇಸ್ ಮೇಲೆ ಹೇಳ್ತಾರೆ ಇವರು? ಒಂದು. ಆಮೇಲೆ ದರ್ಖಾಸ್ತ್ ಲ್ಯಾಂಡ್ ಅದರ್ಸಿಗೆ ಬರೋಲ್ಲ, ಇವರು ಅದರ್ಸಿಗೆ ಹೆಂಗೆ ಹೋಯ್ತು 2 ಎಕರೆ, ಸವರ್ಣರಿಗೆ ಹೆಂಗೆ ಹೋಯ್ತು 2 ಎಕರೆ ಹೋಗಂಗಿಲ್ಲ ಒಂದು. ಆಮೇಲೆ ಇವ್ರ ಮಕ್ಕಳೆಲ್ಲ ಇದ್ದಾರೆ, ಬಟ್ ಅವ್ರು ಯಾರು ಏನು ಎತ್ತ ಅಂತ ನಮಗೆ ಪೂರ್ವ ನಮಗೇನು ಗೊತ್ತಿಲ್ಲ. ಅವ್ರ ಬಗ್ಗೆ ಬಂದಿದ್ದಾರೆ, ಬಂದು ಇದ್ದಾರೆ, ಈ ಜಮೀನು ಮಾಡ್ಕೊಂಡ್ರೆ ಅಷ್ಟು ಮಾತ್ರ ಗೊತ್ತು. ಈ ಭದ್ರಮ್ಮಗೂ ಪುಷ್ಪಗೂ ಯಾವ ಥರ ಸಂಬಂಧ ಇಲ್ಲ, ಯಾವ ರೀತಿಯಲ್ಲೂ ಸಂಬಂಧ ಇಲ್ಲ.
ಈಗ ಆಸ್ತಿ ಯಾರು ಮಾಡ್ತಿದ್ದಾರೆ ಸರ್?
ಆಸ್ತಿ ಮೇಡಮ್ ಎಲ್ಲ ಇವರೇ ಮೊದಲನೇ ಹೆಂಡತಿಯವರೇ ಮಾಡ್ತಿದ್ದಾರೆ.
ಭದ್ರಮ್ಮ ಮಾಡ್ತಿದ್ದಾರೆ, ಹೆಸ್ರಿಗೆ ಮಾತ್ರ ಪುಷ್ಪಮ್ಮ,
ಪುಷ್ಪ ಅಂತ ಅವ್ರ ಹೆಸರಿಗೆ ಹೋಗಿದೆ 2 ಎಕರೆ. ಆಮೇಲೆ ಎಲ್ಲ ಜಮೀನು RTCಲಿ ಪುಷ್ಪ ಪುಷ್ಪ ಅಂತ ಬರ್ತದೆ. ಭದ್ರಮ್ಮ ಲೇಟ್ ಅಣ್ಣಪ್ಪ, ಕೆಳಗಡೆ ಪುಷ್ಪ ಲೇಟ್ ಅಣ್ಣಪ್ಪ ಜಂಟಿ. ಹೆಂಗೆ ಯಾವ ರೀತಿ
ಎಲ್ಲ ಮನವಿ ಕೊಟ್ಟಿದ್ದೀರಾ?
ಮನವಿ ಕೊಟ್ಟಿದ್ದೀವಲ್ಲ, ನೋಡಿ ಮನವಿ ಕೊಟ್ಟು ನೋಡಿ ಮನವಿ ಕೊಟ್ಟಿದ್ದೀವಿ DCಗೆ ACಗೆ ಕೊಟ್ಟಿದ್ದೀವಿ.
ಆದರೂ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ.
ಆದರೂ ಅವರು ಆಯಿತು ಅಂತಾರೆ, ಇಲ್ಲ ಸಿವಿಲ್ಗೆ ಹೋಗಿ ಅಂತಾರೆ. ಬೆಸ್ಟ್ ಅಷ್ಟು ಬಿಟ್ಟು ಬೇರೆ ಹೇಳ್ತಾರೆ.
ಓಕೆ, ನಿಮ್ಮ ಹೆಸರು ಹೇಳಿ ಸರ್.
ಮಂಜುನಾಥ್ ಅಂತ.
ನನ್ನ ಹೆಸರು ದರ್ಶನ್. ನಾನು ಸಮತಾ ಸೈನಿಕ ದಳದಲ್ಲಿ ಬೆಂಗಳೂರಲ್ಲಿ ಕಾರ್ಯಕರ್ತ ಆಗಿದ್ದೀನಿ. ನಮ್ಮ SCಗೆ ಸಂಬಂಧಪಟ್ಟಂಥ ಏನಾದರೂ ಸಮಸ್ಯೆ ಆದರೆ ನಾನು ಸಂಘಟನೆಗಳಲ್ಲಿ ಭಾಗಿಯಾಗ್ತಾ ಇರ್ತೀನಿ. ಇದು ನಮ್ಮ ಚಿಕ್ಕಮಂಗ್ಳೂರಲ್ಲಿ ಇದು ದರ್ಖಾಸ್ತ್ ಜಮೀನಾಗಿತ್ತು. ಜಗದೀಶನ ಇವರ ತಂದೆ, ಇವ್ರ ತಂದೆಯವರು PWL ಕೆಲಸ ಮಾಡ್ತಾಯಿದ್ರು. ಅವಾಗ ಸತ್ತ ನಂತರ ಸುಳ್ಳು ದಾಖಲೆಗಳನ್ನ ಕೊಟ್ಟು AC ಅವರಿಗೆ ಮತ್ತು ತಹಸೀಲ್ದಾರರು ಇವರೆಲ್ಲ ಸೇರ್ಕೊಂಡು ಸುಳ್ಳು ದಾಖಲೆಗಳನ್ನ ಇದು ಮಾಡಿಬಿಟ್ಟು ದರ್ಖಾಸ್ತ್ ಜಮೀನನ್ನ ಇವ್ರು ಏನು ಮಾಡಿದ್ದಾರೆ ನೋಡಿ,
SR ಅಲ್ಲಿ ಭದ್ರಮ್ಮ,
ಇದರಲ್ಲಿ ಭದ್ರಮ್ಮ ಅಂತ ಹೆಸರಿದೆ. ಭದ್ರಮ್ಮ ಅನ್ನೋ ಹೆಸರು ಹೆಂಗೆ ಪೆನ್ಷನ್ ಬರ್ತಾ ಇರೋದು ಭದ್ರಮ್ಮ ಅವ್ರಿಗೆ ಬರ್ತಾ ಇದೆ. ಈಗ ಭದ್ರಮ್ಮಗೆ ಬರ್ತಾ ಇರೋದ್ರಿಂದ ಈಗ ಆಸ್ತಿ ಇವ್ರ ತಂದೆ ಹೆಸರಲ್ಲಿದೆ. ಹಾಗಾಗಿ ಈಗ ಪುಷ್ಪ ಅನ್ನೋರ್ದು ಹೆಸರು ಹೆಂಗೆ ಸೇರ್ತಾರೆ? ಪುಷ್ಪ ಅನ್ನೋರ ಹೆಸರು ಯಾವ ರೀತಿ ಸೇರಿಸ್ತಾರೆ ಅಲ್ವಾ? ಹಾಗಾಗಿ ನಾವು ಕೇಳ್ತಿರೋದು ಏನಂತಂದರೆ, ಪುಷ್ಪ ಅನ್ನೋರ ಹೆಸರನ್ನ ಯಾವ ರೀತಿ ಸೇರಿಸಿದ್ರಿ? ಅದೇ ಅಧಿಕಾರಿಗೆ ನಾವು ಹೋಗಿ ಕೇಳ್ದು. ನಾನು ಕೇಳಿದೆ ಮೇಡಮ್ ಹೋಗಿ, ಯಾಕೆಂದ್ರೆ ನಾನು ಕಾರ್ಯಕರ್ತರಾಗಿ ದಲಿತರಿಗೆ ಅನ್ಯಾಯ ಆದಾಗ ಹೋಗಿ ಕೇಳಲೇಬೇಕಾಗುತ್ತೆ. ಅದರಿಂದ ನಾನು ಕೇಳಿದಾಗ ಅವ್ರೇನಂತ ಹೇಳಿದ್ರು, ಸುಳ್ಳು ದಾಖಲೆಗಳು ಕೊಟ್ಟಿರ್ತಾರೆ, ಸಾಮಾನ್ಯಕ್ಕೆ ಸೇರಿಸಿ ಹೆಸರು ಸೇರಿಸ್ಬಿಟ್ಟಿದ್ದಾರೆ. ಅದರಿಂದ ನಾವು ಕೇಳಿದಾಗ ನಾನು ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ಕೊಂಡೆ. ಮತ್ತೊಂದ್ಸಲಿ ಜಿಲ್ಲಾಧಿಕಾರಿಗಳು ಏನಂತ ಹೇಳಿದ್ದಾರೆ, ಮತ್ತೆ ಮರುಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಮತ್ತೆ ಒಂದ್ಸಲಿ, ಯಾಕಂದರೆ ನಾವು ದಲಿತ ಸಂಘಟನೆಗಳಿಗೆ ಪರವಾಗಿರೋದ್ರಿಂದ ನಮಗೇನಾಗೆ ದಲಿತರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶ ಮೇಡಮ್. ಹಾಗಾಗಿ ನಾನು ಇದು ಮಾಡ್ತಾ ಇದ್ದೀವಿ. ಆದ್ದರಿಂದ ಪುಷ್ಪ ಅನ್ನೋರ ಹೆಸರನ್ನ ಈಗೇನು ಇವರು ಇದು ಮಾಡಿದ್ರಲ್ಲ, ಸೇರಿಸಿದ್ರಲ್ಲ, ಅದನ್ನು ನಾವು ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾದ್ರಂತ ಅವ್ರ ಹತ್ರ ರಿಕ್ವೆಸ್ಟ್ ಕೊಟ್ಟಿದ್ದು, ಹಾಗೂ ಮುಖ್ಯಮಂತ್ರಿಗಳ ಹತ್ರ ಕೊಟ್ಟಿದ್ದು, ಮತ್ತು ಉಪಮುಖ್ಯಮಂತ್ರಿಗಳ ಹತ್ರನೂ ಕೊಟ್ಟಿದ್ದೀವಿ. ಅದರಿಂದ ಅವರು ನಾವೇನಂತ ಹೇಳ್ತಿರೋದು ಅಂದರೆ, ಪುಷ್ಪ ಅನ್ನೋರ ಹೆಸರನ್ನ ಯಾವ ರೀತಿ ಸೇರಿಸಿದ್ರಿ, ಅದನ್ನು ತೆಗೆದು ಹಾಕಿ ಅಂತ ನಾವು ಕೇಳ್ತಾ ಇದೀವಿ, ಇಲ್ಲ ಮರುಪರಿಶೀಲನೆ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಇವರು ಹೇಳಿದ್ರೆ ಕೇಳಿದ್ರೆ ಏನಂತ ಹೇಳ್ತಾರೆ, ನೀವು ಸಿವಿಲಿಗೆ ಹೋಗಿ, ಸಿವಿಲಿಗೆ ಹೋಗಿ ಅಂತ ಹೇಳ್ತಾರೆ ಮೇಡಮ್. ಅದರಿಂದ ಯಾಕಂದರೆ ಅವ್ರಿಗೂ ವಯಸ್ಸಾಗಿದೆ, ಈಗ ಭದ್ರಮ್ಮ ಅನ್ನೋರಿಗೆ ತುಂಬ ವಯಸ್ಸಾಗಿದೆ, ಅದರಿಂದ ಆರೋಗ್ಯ ಸರಿ ಇರಲ್ಲ. ಸಿವಿಲಿಗೆ ಹಾಕಿದರೆ ಕೋರ್ಟಿಗೆಲ್ಲ ಹೋಗಬೇಕಾದ ಪರಿಸ್ಥಿತಿ ಬರ್ತವೆ. ಅದರಿಂದ ಈ ಥರ ಸಮಸ್ಯೆ ಇರೋದ್ರಿಂದ ನಾವೇನು ಕೇಳ್ತಿರೋದು, DC ಅವರಿಗೆ ದಾಖಲಾತಿಗಳನ್ನ ಒಂದು 10 ನಿಮಿಷ ಇಲ್ಲ 20 ನಿಮಿಷ ಬಿಡುವಿದ್ದಾಗ ಚೆಕ್ ಮಾಡಿ, ಕ್ಲೀನಾಗಿ ಪರಿಶೀಲನೆ ಮಾಡಿ ಅಂತ ನೋಡಿ ಹೇಳ್ತಾ ಇದೀವಿ ಮೇಡಮ್.
ಓಕೆ.
20 ನಿಮಿಷಗಳ ಕಾಲಾವಕಾಶ ತಗೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೊಟ್ಟಿರೋ ಮನವಿ ಪತ್ರದಲ್ಲಿ ಹಾಗೂ ಉಪಮುಖ್ಯಮಂತ್ರಿಗಳು ಕೊಟ್ಟಿರೋಂಥ ಪತ್ರದಲ್ಲಿ, ಮೊನ್ನೆ ಕಂದಾಯ ಸಚಿವರು ಕೊಟ್ಟಿರೋಂಥ ಒಂದು 3, 4, 5 ದಿವಸಕ್ಕೆ, ಒಂದು ವಾರ ಕೆಳಗಡೆ ಕೊಟ್ಟಿದ್ದಾರೆ ಮನವಿ ಪತ್ರಗಳನ್ನ. ಅದನ್ನೆಲ್ಲ ಪರಿಶೀಲನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಅದನ್ನು ಮರುಪರಿಶೀಲನೆ ಮಾಡಿ ಅವರು ಏನು ಆ ಸುಳ್ಳು ದಾಖಲೆನ ಕೊಟ್ಟು ಅವರು ಸೇರಿಸಿರೋ ಹೆಸರುಗಳನ್ನ ತೆಗೆದಾಕಕ್ಕೆ ನಾನು ಕೇಳ್ಕೊಂತ ಇದ್ದೀನಿ ಮೇಡಮ್.
Okay sir.
ಕೇಳ್ತಾ ಮನವಿ ಕೊಡ್ತಾ ಇದ್ದೀವಿ. ಅದರಿಂದ ಅದನ್ನು ಮರುಪರಿಶೀಲನೆ ಮಾಡಿ ಅಂತೇಳಿ ಜಿಲ್ಲಾಧಿಕಾರಿ ಕೇಳ್ತಾ ಇದ್ದೀವಿ. ದಯವಿಟ್ಟು ಅವರು ಮರುಪರಿಶೀಲನೆ ಮಾಡಿ, ಆಮೇಲೆ ಬೇಕಾದ್ರೆ ಅದೇನಿದೆ ಕ್ರಮ ಜರುಗಿಸ್ಲಿ ಮೇಡಮ್, ಸೂಕ್ತ ಕ್ರಮ.
ಸೂಕ್ತ ಕ್ರಮ ಕೈಗೊಳ್ಳಿ,
ಓಕೆ.
ಅದೇನು ಮರುಪರಿಶೀಲನೆ ಮಾಡಿಬಿಟ್ಟು ದಾಖಲಾತಿಗಳನ್ನ ಮರುಪರಿಶೀಲನೆ ಮಾಡಿ AC ಅವ್ರನ್ನೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅವರು ಏನಿದೆ ಅದು ಕ್ರಮ ತಗೊಳ್ಳಿ ಮೇಡಮ್.
ಮರುಪರಿಶೀಲನೆ ಮಾಡಿ.
ಅಷ್ಟೇ ನನ್ನ ಉದ್ದೇಶ. Thank you.